ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಮ್ಮ ಚಾನಲ್ ಯಾವಾಗಲೂ ರೈತರಿಗೆ ವಿಶೇಷ ವಿಶೇಷ ವಿಡಿಯೋ ಕೊಡ್ತೀವಿ. ಇಲ್ಲಿ ನಾವು ವಿಜಯ ಜಿಲ್ಲೆಯ ಹೂವಿನಹಡಗಲಿ ತಾಲೂಕಿನ ಹಿರೇಹಡಗಲಿ ಗ್ರಾಮದ ರೈತರು ಬೆಳೆದಿವಿ. ಇವ್ರದ್ದು ಏನು ವಿಶೇಷಪ್ಪ ಅಂತಂದ್ರೆ ಗಜನಿಂಬೆ ಬೆಳೆದಾರ. ಎಲ್ಲ ರೈತರು ಒಂದು ಬೇರೆ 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 ವೆರೈಟಿ ನಿಂಬೆಗಳನ್ನು ಬೆಳೆದು ನಾವು ನೋಡಿದ್ವಿ. ಇಲ್ಲಿ ಇವರು ಗಜನಿಂಬೆ ಬೆಳೆದಾರ. ಅವರು ವೃತ್ತಿಯಿಂದ ಚಾಲಕರು. ಅವ್ರು ಯಾಕೆ ಈ ಬೆಳೆದ್ರು, ಅದರಿಂದ ಏನ್ ಲಾಭ ಐತಿ ಅವ್ರನ್ನ ಕೇಳ್ಕೊಂತ ಹೋಗೋಣ. ಸರ್ ನಮಸ್ತೆ.
ನಮಸ್ಕಾರ
ಸರ್, ನೀವು ಗಜನಿಂಬೆ ಬೆಳೆದಿರಿ, ಇದು ಬೆಳಿಬೇಕಂತ ಯಾಕೆ ಅನಿಸ್ತು? ದೊಡ್ಡ ದೊಡ್ಡ ನಿಂಬಿದು ಏನ್ ಪ್ಲಾನ್ ರೀ?
ಸರ್. ನಾವು ಮುನ್ನ ಮಾರ್ಕೆಟ್ನಲ್ಲಿ ಹೋದ್ವಲ್ಲ, ನಾವು ಬೆಳಿಬೇಕಲ್ಲ ಆಸೆ ಹುಡ್ತೇವೆ.
ಅಂದ್ರೆ ನೀವು ಡ್ರೈವರ್ ಆಗಿ ಮಾರ್ಕೆಟ್ಗೆ
ಡ್ರೈವರ್ ಆಗಿ ನಾವು ಎಲ್ಲ ಮಂಗಳೂರು ಅಡ್ಡಾಡೇವಿ ಸರ್, ಕಾರವಾರ ಅಡ್ಡಾಡೇವಿ, ಈ ಕಡೆಗೆ ಆಂಧ್ರ ಹೋಗಿದ್ದೇವೆ, ಬೆಂಗಳೂರು ಎಲ್ಲ ನೋಡಿದ್ವಿ. ನಾವೆಲ್ಲ ಎಲ್ಲಿದ್ದ ಬೆಳೀತಿದ್ದಾರೆ, ಹೆಂಗ್ ಬೆಳಿತಾರ ಅನ್ನೋದು ನಮಗೆ ಒಂದು ಆಟ ಉಳಿತು. ನಾವು ನಮ್ಮ ಹೊಲ್ದಾಗ ನಾವ್ ಯಾಕೆ ಬೆಳಿಬಾರ್ದು?
ಅದಕ್ಕೆ ಆ ಬೆಳೆ ಬೆಳೆಯಾರ್ದ ದೊಡ್ಡದ ನಿಂಬೆ ಹಣ್ಣ ಬೆಳೆಯೋಣ ಅಂತ ಅಂತ ಇದನ್ನ ಪ್ಲಾನ್.
ಒಂದು ದೊಡ್ಡ ಬೆಳೆ ಅಂದ್ರೆ.
ಎಷ್ಟು ಗಿಡ ಅದಾವ್ರಿ
ಸರ್? ಇದು 150 ಗಿಡ ಐತಿ ಸರ್.
150 ಗಿಡ ಬೆಳೆದಾರೆ.
ಹ್ಞೂ ಸರ್.
ಎಷ್ಟು ವರ್ಷದ ಗಿಡ ಸರ್?
ಸರ್ ಇದು 4ನೇ ವರ್ಷ ಸರ್. ಇದು ಫಸಲ್ ಚಲೋ ಐತಿ ಈಗ.
4ನೇ ವರ್ಷ. ಈ ವರ್ಷ ಫಸಲ್ ಸ್ಟಾರ್ಟ್ ಆಗಿದೆ. ಇದು ನಿಮ್ಗೆ ಹೆಂಗ ಅನ್ಸುತ್ತೆ ಈ ಬೆಳೆ ಬೆಳೆಯೋದು?
ಬೆಳೆದು ಏನೋ ಈಜಿ ಸರ್, ಕಷ್ಟ ಬಿಡ್ಬೇಕು ಅಷ್ಟೇ, ಇನ್ನೇನಲ್ಲ.
ಇದಕ್ಕೆ ರೋಗ ನಿರ್ವಹಣೆ
ನಾವು ಹೊಡಿಬೇಕು ಸರ್, ಎಣ್ಣೆ ಹೊಡಿಬೇಕು, ಎಣ್ಣೆ ಹೊಡಲೇಬೇಕು
ಯಾವ ಯಾವ ಥರ ಹೆಂಗೆ ಹಚ್ಚಿದ್ರಿ ಗಿಡ? ಗಿಡದಿಂದ ಗಿಡಕ್ಕೆ ಎಷ್ಟು ಹಚ್ಚಿದ್ರಿ?
ಸರ್. ಗಿಡಲಿದ್ದ ಗಿಡಕ್ಕೆ 20 ಅಡಿ ಐತಿ ಸರ್.
20 ಅಡಿ.
20 ಅಡಿ.
ಇದ್ರಂಗ ನೀವು ಎಷ್ಟು ಒಟ್ಟು ಎಷ್ಟು ಗಿಡ ಹಚ್ಚಿ?
ಹಂಗ ಒಂದೊಂದು ಇವು ಒಂದು 150 ಐತಿ.
150.
ಹ್ಞೂ
ಈ 150 ಗಿಡ ಒಂದು ಕಡಿಮೆ ಅಂದ್ರೆ ಒಂದು 10ರಿಂದ 20 ಗುಂಟೆದಾಗ ಬರ್ತಾರೆ.
ಹ್ಞೂ
ಈಗ ನಿಮ್ಗೆ ಯಾವ ಥರ ಇದು ಇನ್ಮೇಲೆ ಲಾಭ ಸಿಗುತ್ತೆ?
ಇನ್ನು ಮ್ಯಾಲೆ ಲಾಭ ಸಿಗ್ಬೋದು ಸರ್.
ಇನ್ಮೇಲೆ ಲಾಭ
ಈ ವರ್ಷ ಮೊನ್ನೆ ನೋಡ್ರಿ 10 ರೂಪಾಯಿಗೆ ಒಂದು ನಿಂಬೆಹಣ್ಣು ಮರ, 10 ರೂಪಾಯಿಗೆ ನಿಂಬೆಹಣ್ಣು ಮರ.
10 ರೂಪಾಯಿಗೆ ಒಂದು. ಇದು ಗೀಜನಿಂಬೆ ಹಣ್ಣು ಮತ್ತು ಬೇರೆನೇ ಬರುತ್ತೆ, ಇದಕ್ಕೇನು ರೇಟ್ ಜಾಸ್ತಿ ಆಗುತ್ತೆ?
ಏನಲ್ಲ ಸರ್, ದೊಡ್ಡದಿದ್ದಂಗೆಲ್ಲ ರೇಟ್ ಜಾಸ್ತಿ, ಸಣ್ಣದಿದ್ರೆ ರೂಪಾಯಿ 2 ರೂಪಾಯಿ ಕೇಳ್ತಾರೆ.
ರೇಟ್ ಜಾಸ್ತಿ. ಇವು ನೀವು ಏನಾರ ಯಾರಿಗಾದ್ರೂ ಒಮ್ಮೆರ ಮಾರಾಟ ಮಾಡ್ರಿ ಸದ್ಯ, ಹೆಂಗೆ ಕೊಡ್ತೀರಿ ಈಗ?
ಇಲ್ಲಿ ಅಂಗಡಿಗಳಿಗೆ ಕೊಡ್ತೇವೆ ನಾವು ಸರ್. ಅಲ್ಲಿ 4 ರೂಪಾಯಿ 5 ರೂಪಾಯಿ ಒಂದು ಕೊಡಕತ್ತೇವೆ ನಾವು. ಇಲ್ಲಿ ಮಾರ್ಕೆಟಿಗೆ ಬಿಟ್ಟಲ್ಲ ನಾವು.
ಅಂದ್ರೆ ಸಸಬ್ ಬರೋದ್ರಿಂದ
ಸಸತ್ ಬರದ ಒಂದು ಈಗೆಲ್ಲ ಗಿಡ ಹರಿದ್ರೆ ಒಂದು 500 600 ಸಿಗ್ತೈತೆ ಅಷ್ಟೇ ಇಲ್ಲೇ ಕೊಡ್ತಾರೆ
500 ಅವನ್ನ ಈಗ ಅಷ್ಟೇ ಕೊಡೋದು. ಈ ಹೊರಗೆ ನೀವು ಹೋದಾಗ ನೋಡಿದಾಗ ಇದು ಒಂದು ನಿಂಬೆ ಹಣ್ಣು ಎಷ್ಟು ರೇಟ್ ಇರುತ್ತೆ?
ಸರ್. ಅದು 20 ರೂಪಾಯಿನೂ ಮಾಡ್ತೈತಿ ಒಂದು ಟೈಮ್ ಬಂದ್ರೆ, 20 ರೂಪಾಯಿನೂ ಮಾಡ್ತೈತಿ, 2 ರೂಪಾಯಿನೂ ಮಾಡ್ತೈತಿ.
20 ರೂಪಾಯಿ. 20 ರೂಪಾಯಿಗೊಂದು. ಅಂದ್ರೆ ಇದು ವರ್ಷ ಪೂರ್ತಿನೂ
12 ತಿಂಗಳು ಕಂಟಿನ್ಯೂ ಇರ್ತೈತಿ ರೀ.
ಕಂಟಿನ್ಯೂ ಇರುತ್ತೆ.
ಅದಾಗ ಮುಂದೆ ಬಿಡ್ತಾ ಇರ್ತೈತಿ ರೀ, ಹಿಂದೆ ಕಾಯ್ತಿರ್ತೈತಿ.
ಇದು ಅಂದ್ರೆ ನಿಮ್ಗೆ ಮುಂದೆ ಕಂಟಿನ್ಯೂ ನಿಮ್ಗೆ ಲಾಭ ಸಿಗುತ್ತೆ.
ಅದಕ್ಕೆ ಮುಂದೆ ATM ಇದ್ದಂಗೆ ನೋಡ್ರಿ, ಇದು ATM ಇದ್ದಂಗೆ ನಾವು ಕಾರ್ಡ್ ಇಟ್ಟು ಎಷ್ಟು ರೊಕ್ಕ ಬೇಕು ಅಷ್ಟು ತಗೋಬೋದು.
ATM ಅಷ್ಟು ತಗೊಳ್ಳೋದು ಹಿಂಗೆ.
ಹಂಗೆ ಹಂಗೆ ಬರ್ತೈತಿ ಮೇಲೆ.
ಒಳ್ಳೆ ಮಾತು ಹೇಳಿದ್ರೆ.
ಇದು ನಾವು ಇನ್ನು ಬೆಳ್ಕೋಬೇಕಪ್ಪ ಅಂದ್ರೆ ಕಷ್ಟ ಬಿಡ್ಬೇಕ್ರಿ ಇದಕ್ಕೆ.
ಈಗ ಏನೇನು ಗಿಡ ಹಚ್ಬೇಕಾದ್ರೆ ಏನಾದ್ರು ಗೊಬ್ಬರ ಹಾಕಿ?
ಈ ಸಾವಯವ ಗೊಬ್ಬರ ಹಾಕಿ ನೋಡ್ರಿ, ನಾವೇನು ಬದ್ಲಿ ಏನೋ ಗೊಬ್ಬರ ಹಾಕಿಲ್ಲ, ಮಣ್ಣು ಹಾಕಿವ್ರಿ ನಮ್ಮ ಕೆರೆ ಮಣ್ಣು ಅಂತ,
ಮಣ್ಣು ಅಂದ್ರೆ ಕೆರೆ ಮಣ್ಣ, ಎಷ್ಟು ಮಣ್ಣು, ಮತ್ತೆ ಬೇರೆ
ಬೇರೆ ಏನು ಹಾಕಿಲ್ರಿ. ಕಳೆ ತೆಗೆದು ಹುಲ್ಲು ಅಂತೂ ಹೊರಕ್ಕೆ ಹೋಗಿಲ್ಲ ನಾವು, ಅಲ್ಲೇ ಬಡ್ಡಿಗೆ ಹೋಗಿತ್ತೇವೆ ನಾವು, ಅದಕ್ಕೆ ಹೋಗೋದು ಬಿಡ್ತೇವೆ.
ಅಂದ್ರೆ ಇಲ್ಲೇ ಮಲ್ಚಿಂಗ್ ಮಾಡಿ ಅದ ಮಲ್ಚಿಂಗ್ ಮಾಡ್ಕೊಂಡ್ಬಿಡ್ತೀರಿ.
ಮತ್ತೆ
ಮತ್ತೆ ಏನು ಮಾಡ್ತೀರಿ ಒಂದು ವಿಶೇಷ?
ಮತ್ತೆ ಅದನ್ನೇನಾದ್ರು ಗುದ್ಲಿಲ್ಲ ಪುಟ್ಟಾಡೋದ, ಮತ್ತೆ ಮಣ್ಣು ಬೀಳ್ಸೋದು, ಮತ್ತೆ ಒಯ್ಯೋದು ಹುಲ್ಲ.
ಬಟ್ ಯಾವ್ದನ್ನ ಇಲ್ಲಿಂದ ಹೊರಗೆ ಹಾಕಲ್ಲ,
ಹೊರಗೆ ಹಾಕಲ್ಲ, ಬಯಟಿಗೆ ಹೋಗೋದು ಬಿಡ್ತವೆ. ಅದು ನೀರು ಬಿಡೋದ್ರಿ ಮತ್ತೆ.
ಮತ್ತೆ ಇವು ಡ್ರಿಪ್ ಮುಖಾಂತರ.
ಒಯ್ಯೋದು, ನೀರು ಬಿಡೋದು. ಡ್ರಿಪ್ಪನ ಐತ್ರಿ.
ಡ್ರಿಪ್ ಐತಿ.
ಹರಿಯ ನೀರನ್ನು ನಮ್ಗೆ ಹೆಂಗ್ ಅನುಕೂಲ, ಎರಡು ಅನುಕೂಲ ಮಾಡ್ಕೊಂಡ್ರಿ.
ಹರಿನೇ.
ಸಬ್ಸಿಡಿ ಮಾಡ್ಯಾರ, ಕೊಟ್ಟಾರ್ರಿ ಡ್ರಿಪ್.
ಕೊಟ್ಟು ಸಬ್ಸಿಡಿ ಕೊಟ್ಟು ಯಾವ ಇಲಾಖೆ?
ಕೊಟ್ಟಾರ್ರಿ. ಇದು ತೋಟಗಾರ ಇಲಾಖೆಯಲ್ಲಿ ಕೊಟ್ಟಾರ.
ತೋಟಗಾರಿಕೆ.
ಇದಕ್ಕೆ ಗಿಡಕ್ಕೂ ಕೊಟ್ಟಾರ್ರಿ ಸಬ್ಸಿಡಿ.
ಒಟ್ಟಾರೆ ಈ ನಿಂಬೆಹಣ್ಣು ನಿಮ್ಗೆ ಯಾವ ತರ ಮಾದರಿ ಆಗುತ್ತೆ?
20 ನೋಡ್ಬೇಕು ಸರ್ ನಾವು ಇನ್ ಮೇಲೆ. ಈ ಸಣ್ಣಗನ ಚಲೋ ಐತಿ ಸರ್. ಇನ್ ಮೇಲೆ ಏನೋ ಗಿಡಕ್ಕೆ ನಾವು ಒಂದ ಗಿಡಕ್ಕೆ 1,000 ಕಾಯಿ ಬಿಟ್ರು 2 ರೂಪಾಯಿ ಹಿಡಿದ್ರೆ 2,000 ರೂಪಾಯಿ ಆತ್ರಿ.
ಒಂದು ಗಿಡಕ್ಕೆ
ಒಂದ್ ಸಲ ಬಿಟ್ರೆ 1,000 ಕಾಯಿ ಬಿಟ್ರು 2,000 ರೂಪಾಯಿ ಆಕತಿ.
2,000 ರೂಪಾಯಿ. ಅದು 2 ರೂಪಾಯಿ ಮಾರಿದ್ರೆ ಅಥವಾ 10 ರೂಪಾಯಿ ಮಾರಿದ್ರೆ?
2 ರೂಪಾಯಿ ಮಾರಿದ್ರೆ. 10 ರೂಪಾಯಿ ದೊಡ್ಡ ರೊಕ್ಕ ರೀ. ಮತ್ತೆ ನನ್ನ ನಂತರ ಯಾರಲ್ಲ ಮತ್ತೆ.
<laughs>
ಲಾರಿ ಬೇಡ ಸರ್, ಸಾಕು.
ಸಾಕು ಸಾಕು, ಇದು ನೆಮ್ಮದಿ ಇರ್ಲಿ.
ನಮ್ ಇದು ಒಂದು ನಗರ ಮಟ್ಟ ಕಾಪಾಡೋದು.
ಇದ್ರಂಗ ಒಂದು ಗಿಡಕ್ಕೆ 2,000 ಆದ್ರ ಒಂದು ನಿಮ್ಗೆ ಟೋಟಲ್ ಗಿಡ ರೀ?
ಈ 150.
150, 150 ಇಂಟು 2,000 ಮಾಡಿದ್ರೆ
ಇದು ಅದಕ್ಕ ಜಗ್ಗಕತ್ರಿ.
ಜಗ್ಗ ಆಗುತ್ತಲ್ಲ. ಹೆಂಗ ಅನ್ಸುತ್ತೆ ರೀ?
ಫಸ್ಟಿಗೆ ಬೆಳೆ ಮುಂದೆ ಏನ್ ಅನಸ್ತತ್ರಿ ರೈತರಿಗೆ, ಇದ್ರಿಂದ ಲಾಭ ಇಲ್ಲಪ್ಪ, ಯಾಕರ ಬೆಳೆದವಿ ಅನಸ್ತತಿ. ಯಾವಾಗ್ಲಿಗೆ ನಾವು
ಕೈಯಾಗ ಯಾವಾಗ ಫಸಲ್ ನಮಗೆ ಲಾಭ ಕೊಡಕತ್ತ
ಈಗ ಅಲ್ರಿ, ನಾವು ದುಡಿತೀವಿ ಸಣ್ಣರ್ತ್ಲೆ. ಈಗ ನಾವು ಮಕ್ಳು ಸಣ್ಣ ಇರ್ತಾರ, ಮಕ್ಳು ಹೆಂಗ್ ದೊಡ್ಡವ್ರ ಆಕಾರಪ್ಪ, ಹಂಗ ಬೆಳಿತಾ ಬೆಳಿತಾ ಅವ್ರಾಗಿ ನಮ್ಗೆ ದುಡ್ಡು ಹಾಕ್ತಾರಲ್ರಿ ಮಂದೆ.
ಅವಾಗ ನಮಗ ಅದ್ರದ್ದು ಅಲ್ಲಿವರೆಗೆ ಒಂದ್ 3 ವರ್ಷದವರೆಗೆ ನಿಮ್ಗೆ ಏನಿಲ್ಲ, ಯಾಕೆ ಹಚ್ಚಿದಪ್ಪ?
ಅದು ಖುಷಿ ಪಡ್ತೇವೆ ನಾವು. ಈ ನಮ್ಮ ಮಕ್ಳು ಎಷ್ಟ್ರಿ, 25 ವರ್ಷ 30 ವರ್ಷ ಮಟ್ಟ ಬೆಳೆಸ್ತೇವೆ. ಅವಾಗ ಅವ್ನ್ ದುಡ್ಡು ಹಾಕ್ತಾ ನಮ್ಮ ಮಗ ಅನ್ಬೇಕಲ್ಲ, ಹಂಗಿದ್ದಂಗೆ ಇವು.
ಅಲ್ಲಿವರೆಗೆ
ಏನ್ ಜಪನ ಮಾಡ್ಬೇಕು ಮಗನ ಅವ.
ಮಗನಾಗೆ ಜಪಾನ್ ಮಾಡ್ಬೇಕು, ನಮ್ಮ ಮುಂದ್ ಫಸಲ್ ಕೊಡ್ತಾನ ಅವಾಗ.
ಕೊಟ್ಟ ಕೊಡ್ತಾನೆ. ಇವತ್ತೆಲ್ಲ ನಮ್ಮ ಮಗ ನಮ್ಮ ಅಪ್ಪ ದುಡ್ದಕ್ಕೆನ ನಮ್ಮ ಬದುಕ್ಸನ ಅವನ ಕಣ್ಬಿಟ್ಟು ಏ ನಮ್ಮ ಅಪ್ಪನ ಮಳಿ ಬಂದ್ರೆ ಕೇಳಲ್ಲ ಅಂತಂದ್ ಶಾಸ್ತ್ರ ಅದು.
ಅದೇ ನಮ್ಮ ಮನೆ ಮಗ ಉಂಡ್ರೆ ಕೇಡಿಲ್ಲ, ಮಳಿ ಆದ್ರೆ ಶಾಸ್ತ್ರ ಆ ಟೈಪ್. ಏ ನಮ್ಮ ಮನೆ ಮಗಾಗ ನಾವು ಕಷ್ಟಪಟ್ರ ನಮಗ
ಎಂದದ್ದು ಒಂದಿನ ಮಗ ಆಸ ರಾಜ ಯಾಕಲ್ಲ.
ಆಸರಾಗೆ ಹಾಕಲ್ಲ.
ಎಷ್ಟು ದಿನ ಹುಟ್ಟಿದ ಮೇಲೆ ಎಷ್ಟು ದಿನಕ್ಕೆ ಕಾಯಿ ಬಿಡುತ್ತೆ?
ಸರ್ ಅವರು 3 ವರ್ಷಕ್ಕಂತೂ ಕೊಡ್ತಾರ. ಅವ್ರಿಗೆ ಕ್ರಾಸಿಂಗ್ ಮಾಡಿರ್ತಾರ ಹರಿನ.
ಹ್ಮ್ ಹ್ಮ್ ಹ್ಮ್
ಈ ಹರಿ ಏನ್ ಈ ಕಾಯಿ ದೊಡ್ಡ ಬಿಟ್ಟಿರ್ತತ್ತಲ್ರಿ, ಕ್ರಾಸಿಂಗ್ ಮಾಡಿ ಇನ್ನೊಂದ್ ಗಿಡಕ್ಕೆ ಟಂಚ್ ಬಂದಿರ್ತಾರ.
ಹ್ಮ್ ಹ್ಮ್
3 ವರ್ಷ ಅಂತಾರ, 3 ವರ್ಷಕ್ಕೆ ಯಾವ್ದು ಬರಲ್ಲ ಸರ್.
ಹ್ಮ್
ಬಿಟ್ಟಿರೋದು ಗಿಡ ಬಲಿಯಲ್ಲ.
ಹ್ಮ್ ಹ್ಮ್ ದೊಡ್ಡ ಗಿಡ ಆಗ್ಬಿಟ್ಟಾರ, 3 ವರ್ಷದ ಗಿಡ ಅಂದ್ರೆ ದೊಡ್ಡ ಗಿಡ ಆಗ್ಬಿಟ್ಟಾವ.
ಈ ತರ ನಮ್ಮ ನೋಡಿ ಈಗ ನಾವು ಕಂಟ್ರೋಲ್ ಮಾಡಿ 4 ಗಿಡ ಅದ, 4 ವರ್ಷನೇ ವರ್ಷ ರೀ.
ಹ್ಮ್
ಮೂರನೇ ವರ್ಷ ನಾವೇನು ಕಾಯಿ ಬಿಡಕ ಹರಿಯಕತ್ತವೆ, ಅದು ತಡೆಯಲ್ರಿ ಗಿಡ.
ಹ್ಮ್ ಹ್ಮ್
ಅದಲ್ಲೇ 12-13 ವರ್ಷಕ್ಕೆ ಮಠ ಆಗ್ತೈತಿ.
ಹ್ಮ್ ಇದು ಎಷ್ಟು ವರ್ಷ
ಇದು ಒಂದು 25 ವರ್ಷ ಮಟ್ಟ ನೀವೇನು ಜುಮ್ ಅನ್ನಂಗಿಲ್ಲ ಈ ಗಿಡ.
ಸುಮ್ಮನೆ?
ಯಾವ್ದ ಫಸಲ ಅಲ್ರಿ ನಾವಾಗ ಅವ್ರು 3 ವರ್ಷಕ್ಕೆ ಬಿಡ್ತಾರ ಅಂದ ಫಸಲ್ ಹರಿದು ಒಗಿಬೇಕು ಹೊರತು ನಾವು ಬಿಡಬಾರ್ದು ಅವ್ರನ್ನ ಬೆಳೆ.
ಹ್ಮ್ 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 ಅಂದ್ರೆ ನಮ್ ಗಿಡ ದೊಡ್ಡ ಇದಾಗ್ಲಿ, ದಸ್ಮಸ್ ಆವಾಗ
ದರ್ಸ್ದಾಗ್ಲಿ ಅಂತ. ಈ ಮಕ್ಳು ನಾವು 18 ವರ್ಷ 16 ವರ್ಷಕ್ಕೆ ಮದುವೆ ಆದ್ರೆ ಏನಾಗತ್ರಿ?
ಜಲ್ದಿ ಮುದುಕರಾಗ್ಬಿಡ್ತಾರ.
ಮತ್ತೆ ಅದೇ ತರನ ಇದು ನಮ್ಮ ಬೆಳೆ.
<laughs> ನೋಡ್ರಿ ಎಷ್ಟು ಹಾಸ್ಯ ಐತಿ ಅಂದ್ರಲ್ಲ, ಅದರಲ್ಲೇ ಒಂದು ಸತ್ಯ ಐತಿ. ಯಾವುದೇ ಗಿಡ ನಾವು ಫಸಲ್ ತಗೋಬೇಕಪ್ಪ ಅಂದ್ರೆ ನಾವು ಶಾರ್ಟ್ ಆಗಿ ತಗೊಂಡ್ರೆ ಶಾರ್ಟ್ ಆಗಿ ಜಲ್ದಿ ಗಿಡ ಲಾಸ್ ಆಗ್ಬಿಡುತ್ತೆ.
ಅದಕ್ಕೆ ಗೌರ್ಮೆಂಟ್ನವ್ರು ಏನ್ ಮಾಡ್ಯಾರ, 18 ವರ್ಷ ಮೇಲ್ಪಟ್ಟು ಮದುವೆ ಮಾಡ್ಬೇಕು ಹೆಣ್ಮಕ್ಳು, ಗಂಡು ಮಕ್ಳು ಮಾಡ್ಬೇಕು.
21 ವರ್ಷಕ್ಕೆ ಗಂಡು ಮಕ್ಕಳು.
ಯಾಕೆ ಮಾಡ್ಬೇಕಂದಾರ, ಒಂದ್ 4 ದಿನ ಬದುಕ್ಲಿ ಅಂತಂದ ಮಾಡಿರೋದು ಅವ್ರು. ಅವ್ರೇನ್ ದಡ್ರಲ್ಲ.
ಅದರಿಂದ ಒಂದು ವೈಜ್ಞಾನಿಕ ಇದೈತಿ.
ಇದು ಹಂಗಾರಿ ನಮ್ಗೆ ಆದ್ರೆ.
ಕಾನೂನು ಐತಿ. ಇದು ಒಂದು ಅದೇ ಇದು ಅಂತ ನೋಡ್ರಿ, ಯಾವುದೇ ಫಸಲ್ ಬಿಡುತ್ತಪ್ಪ ಅಂದ್ರೆ ನಾವು ಕಿತ್ತಾಕಿ ಮತ್ತೆ ಅದನ್ನ ಒಳ್ಳೆ ಬಡ್ಡೆ ದಪ್ಪ ಆಗಿ ಅದು ಒಂದು ಡೆವಲಪ್ಮೆಂಟ್ ಆಗಿ ಗಿಡ ನಂತರ ನಾವು ತಗೋಬೇಕು.
ಅದೇ ಅದೇ ರೀ. ಮುಂದರಿಯಕ್ ಬಿಡಬಾರ್ದ್ರಿ ಅದನ್ನ.
ಈಗ 4ನೇ ವರ್ಷ ನಾವು ಕಾಯಿ ಬಿಟ್ಟಿವಿ. ಈ ತರ ನಾವು ಒಂದು ಗಿಡಕ್ಕೆ ಸುಮಾರು 1000 ನಿಂಬೆಹಣ್ಣು ಸಿಕ್ಕರೆ
ಸಿಕ್ಕರು ಒಂದ್ ಗಿಡಕ್ಕ.
ಅವರು 2000 ರೂಪಾಯಿ ಸಿಗುತ್ತಂತಾರೆ. ಅಂದ್ರೆ 2 ರೂಪಾಯಿ ಮಾರಿದ್ರ, ಆಕಸ್ಮಿಕ ಇದನ್ನ ನಾವು 3 ರೂಪಾಯಿ ಮಾರಿದ್ರೆ 3000 ಆಗುತ್ತೆ. ಇದೇ ತರ ಅವ್ರ ಇದಾಗ್ತೈತಿ. ಸುಮಾರು 150 ಗಿಡಗಳನ್ನ ನಾವು ಇನ್ನು ಮೇಲೆ ನಾವು ಅದ್ರ ಲಾಭ ನೋಡ್ತೀವಿ. ಅಂದ್ರೆ ಅವರು ತಮ್ಮ ಮಗಂದು ಒಂದು ಉದಾಹರಣೆ ಕೊಟ್ಕೊಂಡ್ರು. ಯಾವ ತರ ಅಂದ್ರೆ, ಮಗನ್ನ ನಾವು ಬೆಳೆಸ್ತೀವಿ, ಒಂದು 20 ವರ್ಷ ನಂತರ ನಮಗೆ ದುಡ್ದು ಹಾಕ್ತಾನಲ್ಲ, ಅದ್ರಂಗೆ ಈಗ ನಾವು 4-5 ವರ್ಷ ಬೆಳೆಸೀವಿ, ಇವು ಹೊಳ್ಳಿ ನಮ್ಮ ಮಗನ ರೂಪದ ನಮ್ಗೆ ಲಾಭ ಕೊಡ್ತಾವ ಅಂತ ಹೇಳ್ತಾರೆ. ಮತ್ತೆ ಏನಾರ ಟೆಕ್ನಾಲಜಿ ಬಳಸ್ಕೊಂಡ್ರೆ, ಈಗ ಕೆಲವು ಜನ ಮಳೆ ಬಡದು ಜಾಸ್ತಿ ಇಳುವರಿ ತಗೊಂಡ್ರು.
ಸರ್, ಇನ್ನ ಆ ಥರ ಏನು ಮಾಹಿತಿ ಇಲ್ಲ. ಇನ್ನು ನಾವೆಲ್ಲ ಮಾಹಿತಿ ತಿಳ್ಕೊಂಡು ಇನ್ನು ಮಾಡೋಣ ಸರ್.
ಮಾಹಿತಿ.
ಅದನ್ನು ಪ್ರಯೋಗ ಮಾಡೋಣ ಒಂದ್ ನಾಲ್ಕೈದು ಗಿಡಕ್ಕೆ.
ನೋಡ್ರಿ, ಅವ್ರು ನಿನ್ನ ಹೊಸದಾಗಿ ಪ್ರಯತ್ನ ಮಾಡಕತ್ತಾರ. ಜೊತೆಗೆ ನೀವು ಯಾವುದೇ ರಾಸಾಯನಿಕ ಗೊಬ್ಬರ ಬಳಸೇ ಇಲ್ರಿ ಅಂದ್ರೆ ಯಾವ್ದು?
ಹೌದು, ಹಾಕಿಲ್ಲ ಸರ್. ಎಣ್ಣೆ ಒಂದು ಹೊಡೆದ ನೋಡಿ ಸರ್, ಕೆಮಿಕಲ್ ಒಂದು ಹೊಡೆದ.
ನೋಡ್ರಿ, ಎಣ್ಣೆ ಒಂದ್ ಬಿಟ್ ಸ್ಪ್ರೇ ಬಿಟ್ರೆ ಮತ್ತೆ ಯಾವ್ದನ್ನ ನಾವು ಇಲ್ಲಿ ಲಿಂಬೆ ಗಿಡ, ಒಳ್ಳೆ ಲಿಂಬೆ ಗಿಡ ಬೆಳೆಸ್ಯಾರ. ಈ ಲಿಂಬೆ ಗಿಡ ಮಾಹಿತಿ ನೀವು ಸಂಪೂರ್ಣ ನೋಡ್ರಿ. ನೋಡಿದ್ರೆ ಮಾತ್ರ ನಿಮಗೆ ಗೊತ್ತಾಗುತ್ತೆ ಅವರು ಯಾವ ತರ ಪ್ರಯತ್ನ. ಯಾಕಂದ್ರೆ ಒಬ್ಬ ಲಾರಿ ಡ್ರೈವರ್ ಆಗಿ ಅವರು ನಮ್ಮ ಕರ್ನಾಟಕ ಅಲ್ಲ, ಉಳಿದಂತ ನಮ್ಮ ಸುತ್ತಮುತ್ತ ಆಂಧ್ರ, ತೆಲಂಗಾಣ, ಮಹಾರಾಷ್ಟ್ರ ಎಲ್ಲ ಕಡೆ ಅಡ್ಡಾಡಿ ಅಲ್ಲಿ ಮಾರ್ಕೆಟ್ನಾಗ ಈ ನಿಂಬೆಹಣ್ಣು ನೋಡಿ, ನಾನು ಯಾಕೆ ನಮ್ಮ ನಿಂಬೆಹಣ್ಣು ನಮ್ಮನ್ನ ಬೆಳಿಬಾರ್ದು ಅಂತ ಒಂದು ಆಸೆ ಇಟ್ಕೊಂಡು ಸುಮಾರು 1 ಎಕರೆದಲ್ಲಿ ಅವರು ಲಿಂಬೆ ಬೆಳೆದಾರ. ಈ ಲಿಂಬೆ ಮಾಹಿತಿ ತಮಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.